ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಚರ್ಚೆಗೆ ಸ್ವಾಗತ. ನೋಡಿ, ನಾವು ಇವತ್ತು ಮಾತಾಡ್ತಿರೋದು ಕೇವಲ ಮತ್ತೊಂದು ಸಾಫ್ಟ್ವೇರ್ ಬಗ್ಗೆ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ದೈನಂದಿನ ಕೆಲಸಗಳಲ್ಲಿ, ಅಂದ್ರೆ ಆಪರೇಷನ್ಸ್ನಲ್ಲಿ ನಿಜವಾದ ವಿಶ್ವಾಸಾರ್ಹ ಆಡಳಿತವನ್ನ ಹೇಗೆ ಕಟ್ಟಬಹುದು ಅನ್ನೋದ್ರ ಬಗ್ಗೆ. ಬನ್ನಿ, ಶುರು ಮಾಡೋಣ.
ಒಂದು ಪ್ರಶ್ನೆ: ಒಂದು ಸಂಸ್ಥೆಯ ಅತಿದೊಡ್ಡ ರಿಸ್ಕ್ ಎಲ್ಲಿದೆ ಅಂತ ಅನ್ಸುತ್ತೆ? ಆಶ್ಚರ್ಯ ಅಂದ್ರೆ, ಇದರ ಉತ್ತರ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಸಿಸ್ಟಮ್ಗಳಲ್ಲಿಲ್ಲ. ಬದಲಿಗೆ ನಾವು ಪ್ರತಿದಿನ ಗಮನಿಸದೆ ಬಿಡುವ ಸಣ್ಣ ಸಣ್ಣ ಮಾಮೂಲಿ ಚಟುವಟಿಕೆಗಳಲ್ಲೇ ಅದು ಅಡಗಿರುತ್ತೆ.
ಉದಾಹರಣೆಗೆ ವಿಸಿಟರ್ ಲಾಗ್ಗಳು, ಸೆಕ್ಯೂರಿಟಿ ಚೆಕ್ಸು, ಕಂಪ್ಲಯನ್ಸ್ ಚೆಕ್ಲಿಸ್ಟ್ಗಳು. ಇವೆಲ್ಲ ನೋಡಕ್ಕೆ ತುಂಬಾನೇ ಸಿಂಪಲ್ ಅಲ್ವಾ? ಆದ್ರೆ ಈ ಸಾಮಾನ್ಯ ಡೇಟಾದಲ್ಲೇ ದೊಡ್ಡ ಅಪಾಯಗಳು ಇರ್ತವೆ. ಒಂದು ಸಣ್ಣ ತಪ್ಪು ಕೂಡ ದೊಡ್ಡ ಮಟ್ಟದ ಸೆಕ್ಯೂರಿಟಿ ಬ್ರೀಚ್, ಕಾನೂನು ಸಮಸ್ಯೆ ಅಥವಾ ನಮ್ಮ ಸಂಸ್ಥೆಯ ಹೆಸರಿಗೆ ಕಳಂಕ ತರಬಹುದು.
ಸರಿ, ಹಾಗಿದ್ರೆ ಈ ಸೈಲೆಂಟ್ ರಿಸ್ಕ್ಗಳಿಗೆ ಸೊಲ್ಯೂಷನ್ ಏನು? ನೋಡಿ, ಇಲ್ಲೂ ಕೂಡ ನಾವು ಮಾತಾಡ್ತಿರೋದು ಮತ್ತೊಂದು ಆಪ್ ಅಥವಾ ಟೂಲ್ ಬಗ್ಗೆ ಅಲ್ಲ. ಬದಲಿಗೆ ಈ ಅಪಾಯಗಳನ್ನ ಅದರ ಮೂಲದಿಂದಲೇ ಸರಿಪಡಿಸೋಕೆ ಒಂದು ಹೊಸ ರೀತಿಯ ಆಲೋಚನೆಯನ್ನ ಪರಿಚಯಿಸ್ತಿದ್ದೇವೆ. ಅದಕ್ಕೆ ಉತ್ತರವೇ ಸೆಕ್ಯೂರಿಟಿ ಫಸ್ಟ್ ಡಿಜಿಟಲ್ ಪ್ಲಾಟ್ಫಾರ್ಮ್, ಅಂದ್ರೆ S F D P. ಇದು ಜಸ್ಟ್ ಒಂದು ಟೆಂಪರರಿ ಟೂಲ್ ಅಲ್ಲ. ಇದು ನಂಬಿಕೆ ಮತ್ತೆ ಅಕೌಂಟಬಿಲಿಟಿಗಾಗಿಯೇ ಡಿಸೈನ್ ಮಾಡಿರೋ ಒಂದು ಫಂಡಮೆಂಟಲ್ ಸಿಸ್ಟಮ್. ಅಂದ್ರೆ ನಮ್ಮ ಆಪರೇಷನ್ಸ್ಗಳಿಗೆ ಒಂದು ಗಟ್ಟಿಯಾದ ಗವರ್ನೆನ್ಸ್ ಫಸ್ಟ್ ಅಡಿಪಾಯವನ್ನ ಇದು ಹಾಕಿಕೊಡುತ್ತೆ. ಬನ್ನಿ, ಈಗ ಈ ಸಿಸ್ಟಮ್ನ ಮೊದಲನೇ ಪಿಲ್ಲರ್, ಅಂದ್ರೆ ಅದರ ಬೆನ್ನೆಲುಬು ಏನು ಅಂತ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್. ಎಸ್ ಎಫ್ ಡಿ ಪಿಯ ಪ್ರೈಸಿಂಗ್ ಮಾಡೆಲ್ ಇದೆಯಲ್ಲ, ಅದೇ ಅದರ ಗವರ್ನೆನ್ಸ್ ಪ್ರಿನ್ಸಿಪಲ್ಸ್ ಅನ್ನ ಸಪೋರ್ಟ್ ಮಾಡತ್ತೆ. ಇದರಲ್ಲಿ ನಾಲ್ಕು ಮುಖ್ಯ ಭಾಗಗಳಿವೆ. ಮೊದಲನೇದು ಪ್ಲಾಟ್ಫಾರ್ಮ್ ಮತ್ತು ಗವರ್ನೆನ್ಸ್ ಫೀ. ಎರಡನೇದು ನಮ್ಗೆ ಯಾವ ಮಾಡ್ಯೂಲ್ ಬೇಕೋ ಅದಕ್ಕೆ ಮಾತ್ರ ಪಾವತಿ. ಮೂರನೇದು ರೋಲ್ ಬೇಸ್ಡ್ ಯೂಸರ್ ಪ್ರೈಸಿಂಗ್ ಮತ್ತು ಕೊನೆಯದಾಗಿ ಪ್ರೆಡಿಕ್ಟಬಲ್ ಯೂಸೇಜ್ ಬ್ಯಾಂಡ್ಸ್. ಇವೆಲ್ಲ ಸೇರಿ ಏನಾಗತ್ತೆ ಅಂದ್ರೆ, ಯಾವುದೇ ಸರ್ಪ್ರೈಸ್ ಕಾಸ್ಟ್ ಇರೋದಿಲ್ಲ, ಎಲ್ಲವೂ ಪಾರದರ್ಶಕ. ಈ ಹೋಲಿಕೆ ನೋಡಿ, ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ. ಒಂದು ಕಡೆ ಟ್ರೆಡಿಷನಲ್ ಮೀಟರ್ಡ್ ಬಿಲ್ಲಿಂಗ್ನ ಅನಿಶ್ಚಿತತೆ, ಯಾವಾಗ ಬಿಲ್ ಜಾಸ್ತಿ ಬರುತ್ತೋ ಅನ್ನೋ ಟೆನ್ಷನ್. ಇನ್ನೊಂದ್ ಕಡೆ ಎಸ್ ಎಫ್ ಡಿಪಿಯ ಯೂಸೇಜ್ ಬ್ಯಾಂಡ್ಸ್, ಬಜೆಟ್ ಮಾಡೋಕೆ ಎಷ್ಟು ಸುಲಭ ಅಲ್ವಾ? ತಿಂಗಳ ಕೊನೆಗೆ ಯಾವುದೇ ಬಿಲ್ಲಿಂಗ್ ಶಾಕ್ ಇರೋದಿಲ್ಲ. ಡಿಸಿಷನ್ ಮೇಕರ್ಸ್ಗೆ ಇದಕ್ಕಿಂತ ದೊಡ್ಡ ರಿಲೀಫ್ ಬೇಕಾ?
ಸರಿ, ಈಗ ಎರಡನೇ ಅತಿ ಮುಖ್ಯವಾದ ಪಿಲ್ಲರ್ ಬಗ್ಗೆ ಮಾತಾಡೋಣ. ಅದುವೇ ಡೇಟಾ ಪ್ರೈವಸಿ. ಇಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ, ಯಾವುದೇ ಗೊಂದಲಕ್ಕೆ ಜಾಗವೇ ಇಲ್ಲ.
ಈ ಒಂದು ವಾಕ್ಯವನ್ನ ಗಮನಿಸಿ: ಗ್ರಾಹಕರ ಡೇಟಾ ಯಾವಾಗ್ಲೂ ಗ್ರಾಹಕರಿಗೆ ಸೇರಿದ್ದು. ಇದು ಎಸ್ಎಫ್ಡಿಪಿಯ ಕೋರ್ ಫಿಲಾಸಫಿ. ಇದರ ಅರ್ಥ ಸಿಂಪಲ್: ನಮ್ಮ ಮಾಹಿತಿ ನಮ್ಮ ಸ್ವತ್ತು, ಅದ್ರ ಮೇಲೆ ಬೇರೆ ಯಾರಿಗೂ ಯಾವ ಕಾರಣಕ್ಕೂ ಹಕ್ಕಿರೋದಿಲ್ಲ.
ಇದು ಬರೀ ಮಾತಲ್ಲ. ಈ ಗ್ಯಾರಂಟಿಗಳನ್ನ ನೋಡಿ. ಡೇಟಾನ ಯಾವತ್ತೂ ಆಕ್ಸೆಸ್ ಮಾಡಲ್ಲ, ಶೇರ್ ಮಾಡಲ್ಲ, ಮಾರಾಟ ಮಾಡಲ್ಲ. ಕಸ್ಟಮರ್ ಡೇಟಾ ಮೇಲೆ ಯಾವುದೇ ಇಂಟರ್ನಲ್ ಅನಾಲಿಟಿಕ್ಸ್ ಕೂಡ ಇರೋದಿಲ್ಲ. ಡೇಟಾ ಬಳಸಿ ಮಾಡೆಲ್ ಟ್ರೈನಿಂಗ್ ಮಾಡೋದಿಲ್ಲ. ಇದು ಒಂದು ಕಂಪ್ಲೀಟ್ ಆಬ್ಸಲ್ಯೂಟ್ ಪ್ರಾಮಿಸ್. ಓಕೆ, ಈ ಗವರ್ನೆನ್ಸ್ ಮತ್ತು ಪ್ರೈವಸಿ ತತ್ವಗಳೆಲ್ಲ ಸರಿ. ಆದ್ರೆ ರಿಯಲ್ ವರ್ಲ್ಡ್ನಲ್ಲಿ ಬಿಸ್ನೆಸ್ಗೆ ಇದರಿಂದಾಗುವ ಸ್ಪಷ್ಟವಾದ ಲಾಭಗಳೇನು, ಅದನ್ನ ನೋಡೋಣ ಬನ್ನಿ. ಇಲ್ಲಿರೋ ಪ್ರತಿಯೊಂದು ಪಾಯಿಂಟ್ ಕೂಡ ಎಷ್ಟು ಪ್ರಾಕ್ಟಿಕಲ್ ಆಗಿದೆ ನೋಡಿ. ಲೋ ಇನಿಷಿಯಲ್ ಕಾಸ್ಟ್ ಇರೋದ್ರಿಂದ ದೊಡ್ಡ ದೊಡ್ಡ ಕ್ಯಾಪಿಟಲ್ ಅಪ್ರೂವಲ್ ಸೈಕಲ್ಸ್ ತಪ್ಪುತ್ತೆ. ಫಾಸ್ಟ್ ಆಗಿ ಡಿಪ್ಲಾಯ್ ಮಾಡಬಹುದಾದ್ರಿಂದ ತಿಂಗಳುಗಟ್ಲೆ ಕಾಯೋ ಬದಲು ಕೆಲವೇ ದಿನಗಳಲ್ಲಿ ರಿಸಲ್ಟ್ಸ್ ಕಾಣಬಹುದು. I T team ಮೇಲಿನ ಹೊರೆ ಕಡಿಮೆ ಆಗುತ್ತೆ. ಮತ್ತು ಕೊನೆಯದಾಗಿ ಪ್ರೆಡಿಕ್ಟಬಲ್ ಓಪೆಕ್ಸ್, ಅಂದ್ರೆ ಆಪರೇಷನಲ್ ಖರ್ಚು. ಲಾಂಗ್ ಟರ್ಮ್ ಬಜೆಟ್ ಪ್ಲಾನಿಂಗ್ ಎಷ್ಟು ಈಸಿ ಆಗುತ್ತೆ. ನಾವು ಈಗ ಈ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಏನಂದ್ರೆ, S F D P ಅನ್ನೋದು ಕೇವಲ ಒಂದು ಸಾಫ್ಟ್ವೇರ್ ಅಳವಡಿಕೆ ಅಲ್ಲ, ಇದು ಒಂದು ಸ್ಟ್ರಾಟಜಿಕ್ ಬಿಸ್ನೆಸ್ ನಿರ್ಧಾರ. ಹಾಗಿದ್ರೆ ಎಸ್ಎಫ್ಡಿಪಿಯನ್ನು ಆಯ್ಕೆ ಮಾಡಿದಾಗ ನಿಜವಾಗಿ ಏನನ್ನೂ ಆಯ್ಕೆ ಮಾಡಿದ ಹಾಗೆ? ಮುಂದಿನ ಕೆಲವು ಅಂಶಗಳು ಇದನ್ನ ಸ್ಪಷ್ಟಪಡಿಸುತ್ತವೆ.
ಮೊದಲನೆಯದಾಗಿ ಆಡಳಿತ. ಅದು ಬೈ ಡಿಸೈನ್, ಅಂದ್ರೆ ಅದರ ವಿನ್ಯಾಸದಲ್ಲೇ ಇದೆ.
ಎರಡನೆಯದಾಗಿ ನಂಬಿಕೆ. ಅದು ಬೈ ಡಿಫಾಲ್ಟ್, ಅಂದ್ರೆ ಅದು ಸಹಜವಾಗಿ ಸಿಗುತ್ತೆ.
ಮೂರನೆಯದಾಗಿ ಕಾಂಪ್ಲೆಕ್ಸಿಟಿ ಬದಲು ಪ್ರೆಡಿಕ್ಟಬಿಲಿಟಿ, ಅಂದ್ರೆ ಸಂಕೀರ್ಣತೆ ಇಲ್ಲ, ಎಲ್ಲವೂ ಊಹಿಸಬಹುದಾದಷ್ಟು ಸರಳ.
ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಡೇಟಾ ಎಕ್ಸ್ಪ್ಲಾಯಿಟೇಷನ್ ಬದಲು ಡೇಟಾ ಓನರ್ಶಿಪ್, ಅಂದ್ರೆ ಡೇಟಾದ ಶೋಷಣೆಯಲ್ಲ, ಅದರ ಮೇಲೆ ಸಂಪೂರ್ಣ ಮಾಲೀಕತ್ವ ಮಾತ್ರ.
ಹಾಗಾಗಿ ಇದನ್ನು ನೆನಪಿಟ್ಕೊಳ್ಬೇಕು. S F D P ಒಂದು ಟೆಂಪ್ರರಿ ಫಿಕ್ಸ್ ಅಲ್ಲ, ಇದು ನಮ್ಮ ಸಂಸ್ಥೆಯ ಲಾಂಗ್ ಟರ್ಮ್ ನಂಬಿಕೆಸ್ತ ಆಪರೇಷನಲ್ ಬೆನ್ನೆಲುಬು. ಹಾಗಿದ್ರೆ ನಮ್ಮ ಆಪರೇಷನ್ಸ್ಗಳಿಗೆ ಒಂದು ಗಟ್ಟಿಯಾದ ನಂಬಿಕೆಯ ಅಡಿಪಾಯ ಹಾಕುವ ಬಗ್ಗೆ ಯೋಚಿಸೋಕೆ ಇದು ಸಕಾಲ ಅಲ್ವಾ?
ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣ್ತಿರೋ ವೆಬ್ಸೈಟ್ಗೆ ಭೇಟಿ ನೀಡಿ ಅಥವಾ ಈ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.